ಸಂಜೆ ನಿನ್ನೆ ಮಧ್ಯಾಹ್ನ ಬಾವಿಕೆರೆ ಕ್ವಾರೆಯ ಶಬೀನಾ ಖಾನುಮ್ ಅಂತಕ್ಕಂಥ ಒಂದು ಮಹಿಳೆ ಕೊನೆ ಹೆಸರು ಹೇಳ್ತಿದ್ದಾಳೆ. ಆ ಮೃತಳ ಮಗನಾಗಿರ್ತಕ್ಕಂಥ ಆಹಿಲ್ ಅವರು ನಮ್ಮ ಜೊತೆ ಇದ್ದಾರೆ. ಪುಟ್ಟ, ಅಲ್ಲಿ ಏನ್ ಘಟನೆ ನಡೀತಪ್ಪ?
ನಮ್ಮಮ್ಮ ಹೋಯ್ತು.
ಹ್ಮ್
ಆವಾಗ ನಮ್ಮಮ್ಮ ಅವ್ರ ಅಂಗಡಿಗೆ ಹೋಯ್ತು, ರಹೀಮನ್ನವ್ರ ಅಂಗಡಿಗೆ.
ಯಾರ ಅಂಗಡಿಗಪ್ಪ? ಮುಂದ್ಗಡೆ. ಹ್ಮ್
ಅವ್ರ ಅಂಗಡಿಗೆ ಹೋದ್ಮೇಲೆ ನಮ್ಮಮ್ಮ ಎಲೆಕ್ಟ್ರಿಕ್ ಇತ್ತು, ಜಾಸ್ತಿ ಜನ ಇದ್ರು ಆ ಗಂಡಸರು.
ಹ್ಮ್ ಹ್ಮ್ ಹ್ಮ್
ಆವಾಗ ಇದ್ದಾಗ ಅವ್ರು ಏನು ಹೇಳಿದ್ರು, ಹುಡುಗರು ಇದ್ದಾಗನೇ ಬರ್ತೀಯಾ, ಹುಡುಗರು ಇದ್ದಾಗ ಬರಲ್ಲ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ನಮ್ಮ ಹೊಡಿದ್ರು.
ಓ, ನೀನು ಹುಡುಗರಿದ್ದಾಗ ಬರ್ತೀಯ ಅಂತ ಹೇಳಿದ್ಯಾರಪ್ಪ?
ಅವ್ರ ಹೆಂಡ್ತಿ
ಏನು ಹೆಸರು ಅವ್ರದ್ದು?
ತಬ್ ತಬ್ಬು
ತಬ್ಬು. ಆ ನಿಮ್ಮ ತಾಯಿ ಮೇಲೆ ಹಲ್ಲೆ ಮಾಡಿದ್ರಲ್ಲ, ದೊಣ್ಣೆ ಎಲ್ಲ ತಗೊಂಡು, ಅವ್ರ ಹೆಸರೇನಪ್ಪ?
ರಹೀಮು,
ರಹೀಮು. ಹಾಂ, ಮತ್ತೆ ಮತ್ತೆ ಯಾರು ಹಲ್ಲೆ ಮಾಡಿದ್ರು ಅವ್ರ ಮೇಲೆ?
ಅವ್ರ ಮಗ ಸಲ್ಮಾನು,
ಅವ್ರ ಮಗ ಸಲ್ಮಾನು. ಆಮೇಲೆ ಯಾರು ಹಲ್ಲೆ ಮಾಡಿದ್ರಪ್ಪ?
ಅವ್ರ ಹೆಂಡ್ತಿ ಸಲ್ಮಾನ್ ಹೆಂಡ್ತಿ ಮತ್ತೆ ಅವ್ರ
ಅವ್ರ ಹೆಸರು ಗೊತ್ತಿಲ್ಲ.
ಅಲ್ಲಿ ಸುತ್ತಮುತ್ತ ಬೇರೆ ಯಾರು ಜನ ಇರ್ಲಿಲ್ವಾ?
ಚಾಚಿ.
ಇದ್ರು.
ಹ್ಮ್
ನಮ್ಮಮ್ಮ ಕಾಪಾಡಿಸಿದ್ರೆ ಕಲ್ ತಗೊಂಡು ಹೊಡಿತಿದ್ರು.
ಹ್ಮ್ ಯಾರಪ್ಪ ಕಲ್ ತಗೊಂಡು ಹೊಡೆದಿದ್ದು?
ಮುಖ ರಹೀಮ್ ಅನ್ನೋರ ಮಗನು ಮತ್ತೆ ಅವರು.
ಹ್ಮ್ ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋದ್ರಾ?
ಹ್ಮ್
ಪೊಲೀಸ್ ಸ್ಟೇಷನಲ್ಲಿ ಏನಂತ ಹೇಳಿದ್ರಪ್ಪ ಪೊಲೀಸವರು?
ಗೊತ್ತಿಲ್ಲ ನನಗೆ, ಹೋಗಿದ್ದೆ ಆದ್ರೆ ನನಗೆ ಗೊತ್ತಿಲ್ಲ.
ನೀನು ಹೋಗಿರ್ಲಿಲ್ವಾ? ಹ್ಮ್ ಪೊಲೀಸವ್ರು ನಿಮ್ಗೇನಾದ್ರು ಕೇಳಿದ್ರಾ?
ಹ್ಮ್ ನಮ್ಮಮ್ಮ ಹೇಳಿದ್ರು, ಕಾಲ್ ನೋಡ್ರಿ ಕಾಲ್ ನೋಡ್ರಿ ಎಷ್ಟು ಉತ್ಕೊಂಡೈತೆ ಅಂತ ಹೇಳಿದ್ರು.
ಏನಂತ ಕೇಳಿದ್ರು? ಹ್ಮ್ ಹ್ಮ್ ಎಲ್ಲಿ ಕಾಲಿಗೆ ಹೊಡ್ತಾ ಬಿದ್ದಿದೆ ನಿಮ್ಗೆ? ಎಲ್ಲಿ ತೋರ್ಸು ಕಾಲು? ಈ ಕಾಲಿಗೆ ಹೊಡೆದ್ರಾ? ಈ ಕಾಲಿಗೆ ಯಾರು ಹೊಡೆದಿದ್ ನಿಮ್ಗೆ?
ಅವರಿಬ್ರು ತುಳಿದಿದ್ದು, ರಹೀಮು ಮತ್ತೆ ಇವನು ಸಲ್ಮಾನು.
ಏನು ಯಾರು ಹೊಡೆದಿದ್ದು? ಇಬ್ರು ಹೆಸರು? ಕಾಲಲ್ಲಿ ತುಳ್ದು ಕಾಲಲ್ಲಿ ತುಳ್ದಿದ್ದ. ಅಲ್ಲಿಂದ ಸ್ಟೇಷನಿಂದ ಬಂದ ಮೇಲೆ ಅಲ್ಲಿ ಪೊಲೀಸವರೆಲ್ಲ ಬುದ್ಧಿವಾದ ಹೇಳಿ ಕಳ್ಸಿದ್ರಲ್ಲಪ್ಪ, ಅದಾದ ನಂತರನೂ ಮತ್ತೆ ನಿಮ್ಮ ತಾಯಿ ಮೇಲೆ ಹಲ್ಲೆ ಮಾಡಿದ್ರಾ?
ಹ್ಮ್ ಅವರಿಬ್ರು ಮನೆಯಲ್ಲಿ ಹೋಗಿ ಬಂದ್ಬಿಟ್ಟು.
ಯಾರು ಹಲ್ಲೆ ಮಾಡಿದ್ದು? ಎಲ್ಲಿ ಹಲ್ಲೆ ಮಾಡಿದ್ರು? ನಿಮ್ಮ ಮನೆ ಒಳಗೆ ಬಂದ? ನಿಮ್ಮ ತಾಯಿ ನೀವು ವಾಸ ಇದ್ರಲ್ಲ ಆ ಮನೆ ಒಳಗೆ ಬಂದು ನಿಮ್ಮ ತಾಯಿ ಮೇಲೆ ಹಲ್ಲೆ ಮಾಡಿದ್ರಾ?
ಹ್ಮ್
ನೀವಿದ್ರ ಅಲ್ಲಿ ಆ ಟೈಮಲ್ಲಿ?
ಇದ್ರಿ.
ಹ್ಮ್ ಯಾವ್ದ್ರಲ್ಲಿ ಹಲ್ಲೆ ಮಾಡಿದ್ರಪ್ಪ ಅವರು?
ಕೋಲಲ್ಲಿ ಮತ್ತು ಕಲ್ಲಲ್ಲಿ.
ಕಲ್ಲಲ್ಲಿ ಹಲ್ಲೆ ಮಾಡಿದ್ರಾ? ಹಾ ಹಾ ಹಾ. ಅದಾದ ನಂತರ ನೀವು ಶಾಲೆ ಅದಾದ ನಂತರ ನೀವು ಶಾಲೆಗೆ ಹೋಗಿದ್ರಾ?
ಓದಿಗೆ ಬಂದೆ ನಾವು ಒಬ್ಬರು.
ಹ್ಮ್
ನೀವು ಶಾಲೆಗೆ ಹೋಗಿ ಬಂದು ನಿಮ್ಮ ತಾಯಿಗೆ ನೀವು ನೋಡಿದ್ರೆ ಯಾರು ನಿಮ್ಗೆ ಕರ್ಸಿದ್ರ?
ನಾನು ಬಂದಾಗ ಒಂದು ಅಕ್ಕ ಇತ್ತು, ಆವಾಗ ಸೆಹರೀನು.
ಏನ್ ಹೆಸ್ರಪ್ಪ ಅವ್ರದ್ದು? ಹಾ
ಅವರು ಹೇಳಿದ್ರು ನಿಮ್ಮಮ್ಮ ಇಲ್ಲ ಅಂತ.
ಹ್ಮ್
ಅವಾಗ ನಾನು ಬಂದಾಗ ಚಪ್ಪಲಿ ಇತ್ತು ಹೊರಗಡೆ, ಬಾಕ್ಲಾಕಿತ್ತು, ಒಳಗಡೆಯಿಂದ ಚೀಲ್ಕ ಹಾಕಿತ್ತು.
ಹ್ಮ್ ಹ್ಮ್ ಹ್ಮ್.
ಅವಾಗ ನೇಣು ಹಾಕಿದ್ರು.
ಅಕ್ಕ, ದೊಡ್ಡಕ್ಕ ನಾನು. ನನ್ನ ತಂಗಿಗೆ ತುಂಬ ಕಿರುಕುಳ ಕೊಟ್ಟಿದ್ದಾರೆ ಸರ್. ಮನೆಗೆ ನುಗ್ಗಿ
ಅಮ್ಮ, ಯಾವ್ಯಾವ ರೀತಿ ಕಿರುಕುಳ ಕೊಟ್ಟಿದ್ದಾರೆ, ಏನಾಗಿದೆ?
ಯಾವ್ಯಾವ ಬರೀ ಅಂಗಡಿಗೆ ಹೋಗಿದ್ದಾಳೆ ಅಷ್ಟೇ ಅಡಿಕೆ ತಗೊಳಕಂತ. ಅದು ಗಂಡಸ್ರಿದ್ದಾಗಲೇ ಬರ್ತೀಯಲ್ಲ ಅಂತ ಹೇಳಿದಾಳೆ. ಇವಳಿಗೆ ಆ ಮಾತು ಸಹಿಸೋಕ್ಕಾಗಲಿಲ್ಲ ನನ್ನ ತಂಗಿಗೆ. ನೀನು ಹೆಂಗೆ ಅಂದೆ ಗಂಡಸ್ರಿದ್ದಾಗ ಬರ್ತೀನಂತ, ಏನು ನೋಡಂದೆ ನೀನು ಅಂತ ಕೇಳಿದಾಳೆ. ಅಷ್ಟಕ್ಕೆ ಆ ಕೇಳಿದ್ದಕ್ಕೇನೆ ಎಲ್ಲರೂ ಸೇರಿ ನನ್ನ ತಂಗಿಗೆ ರೋಡಲ್ಲಿ ತಗೊಂಡ್ಬಂದು ಹೊಡೆದಿದ್ದಾರೆ. ಹೆಂಗ್ ಬೇಕಂಗೆ ಹೊಡೆದಿದ್ದಾರೆ.
ಫಸ್ಟ್ ಮಗ ಹೊಡೆದಿದ್ದಾರೆ, ಮಗ ಸೊಸೆ ಅತ್ತೆ ಸೇರಿ ಹೊಡೆದಿದ್ದಾರೆ. ಮಗ ಸಲ್ಮಾನ್ ಖಾನ್, ಸೊಸೆ ತಬಸ್ಸುಮ್ ಮತ್ತು ಮೆಹರೂನ್ ಮೆಹರೂನ್ ನೀಸಾ, ಅವ್ರು ಮೂರು ಜನ ಸೇರಿ ಫಸ್ಟೇ ಹೊಡೆದಿದ್ದಾರೆ ಅವರಿಗೆ ಬೆಳಿಗ್ಗೆ ಟೈಮು. ಆಮೇಲೆ ಹೊಡ್ತಾ ತಿಂದಾದ್ಮೇಲೆ ನನ್ನ ತಂಗಿ ಎಲ್ಲೋಗಿದ್ದಾಳೆ, ಸ್ಟೇಷನಿಗೆ ಹೋಗಿದ್ದಾಳೆ. ನಮ್ಮಪ್ಪ ಮತ್ತು ನಮ್ಮ ತಂಗಿ ಹೋಗಿದ್ದಾಳೆ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕ್ಕೆ. ಅಲ್ಲಿ ಏನೇನೋ ಸೆಟ್ಲ್ಮೆಂಟ್ ಆಗಿರಂತೆ, ಬೇಡ ಬಿಡು ಅದು ಇದು ಅಂತ ಏನೋ ಕೊಟ್ಟು ಬಂದಿದ್ದಾಳಂತೆ. ಕೊಟ್ಟು ಬಂದಿದ್ದಾಳೆ ಅವಳು. ಕೊಟ್ಟಾದ ಬಂದಮೇಲೆ ಸಂಜೆ ಬಂದು ಮತ್ತು ನಮ್ಮ ಚಿಕ್ಕಪ್ಪ ಆಗಬೇಕು ರಹೀಮನು, ಅವನು ಮಧ್ಯಾಹ್ನ, ಸಾರಿ ನನಗೆ ಗೊತ್ತಿರಲಿಲ್ಲ ನನಗೆ, ಮಧ್ಯಾಹ್ನ ಮತ್ತು ನನ್ನ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ ಚಿಕ್ಕಮ್ಮನೇ ಆಗಬೇಕು ಅವರು ನೋಡ್ಬೇಕು ಇದು.
ಏ ಸಂಜೆ ಅಲ್ಲ, ಮಧ್ಯಾಹ್ನ.
ಅವ್ರು ಹೋಗಿ ಬಾರೆ ನನ್ನ ಮಗನ ಹತ್ರ ಮಲಗಿರೋದು ನಿಂಗೆ ಸಾಕಾಗಲ್ಲ, ಚಿಕ್ಕಪ್ಪ ಆದೋ ನೀನು, ನಾನು ಮಲಗ್ತೀನಿ ಬಾರೆ ನಿನ್ನ ಜೊತೇಲಿ ಅಂತ ಮಧ್ಯಾಹ್ನ ಹೋಗಿ ಗಂಡ ಹೆಂಡತಿ ಇಬ್ಬರು ಹೋಗಿ ಕಿರುಕುಳ ಕೊಟ್ಟು ರೇಪ್ ಮಾಡೋ ಪ್ರಯತ್ನ ಪಟ್ಟು ಮತ್ತು ಅವಳಿಗೆ ಕತ್ತಿಚ್ಚಿ ಟಾರ್ಚರ್ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ದೊಡ್ಡ ಚಿಕ್ಕಪ್ಪ ಹೋಗಿ ಬಿಡಿಸಿದ್ದಾರೆ. ಅದೆಲ್ಲ ರೋಡಲ್ಲೆಲ್ಲ ಇದೆ, ಬೇಕಂದ್ರೆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲೂ ಕಾಣುತ್ತೆ. ಸೆಟ್ ಮಾಡಿದರೆ ನನ್ನ ತಂಗಿಗೆ ನ್ಯಾಯ ಬೇಕು ಸರ್. ಅದೇ ಟಾರ್ಚರಿಂದ ನನಗೂ ನಮ್ಗೆಲ್ಲರಿಗೂ ಹೇಳಿದಾಳೆ ಅವಳು, ಈ ಥರ ಟಾರ್ಚರ್ ಕೊಟ್ಟರು ನನಗೆ, ಈ ಥರ ಟಾರ್ಚರ್ ಕೊಟ್ಟರು, ಬಂದು ಇದು ಮಾಡು ಅಂತ. ನಾನು ಹೇಳ್ತೀನಿ, ಅವನಿಗೆ ಸಮಾಧಾನ ಕೊಟ್ಟಿದ್ದೀನಿ, ನಾಯಿ ಬೀದಿ ಹಂಗೆ ಬೊಗಳೋದು, ಟೆನ್ಷನ್ ತಗೋಬೇಡಮ್ಮ ಅಂದರೆ, ಇಲ್ಲ ಅಕ್ಕ ನನಗೆ ನೋಡಿ ನೋಡಿ ನಗಾಡ್ತಾರೆ, ಹಿಂಗೆ ಹಿಂಗೆ ಮಾಡಿ ಮಾಡಿ ತೋರಿಸ್ತಾರೆ ನನಗೆ, ನಾನು ಹೆಂಗೆ ಬದುಕಲಿ, ಈ ಥರ ತೋರಿಸ್ತಾರಲ್ಲ, ಅವ್ರು ಅದಕ್ಕೆ ಇಟ್ಕೊಂಡಿದ್ದಾಳೆ ಇದಕ್ಕೆ ಇಟ್ಕೊಂಡಿದ್ದಾಳೆ, ನಾನು ತೋರಿಸ್ಬೇಕು ಅವಳು, ನಾನು ಇಟ್ಕೊಂಡಿದ್ದಾಳೆ ತಾನೇ, ನನಗೆ ತೋರಿಸ್ಬೇಕು ಅವಳು. ಮತ್ತು ಯಾಕಕ್ಕ ನನಗೆ ನನಗೆ ನೆಮ್ಮದಿ ನನಗೆ ಬಿಡ್ತಾ ಇಲ್ಲ, ನನಗೆ ಊಟ ಮಾಡೋಕ್ಕೂ ಬಿಡ್ತಾ ಇಲ್ಲ, ಹಗಲೆಲ್ಲ ಬೈಯೋಗಳ ಹೆಂಗೆಂಗೋ ಮಾತಾಡ್ತಾರೆ, ಹೆಂಗೆಂಗೋ ಕೈ ತೋರಿಸಿ ತೋರಿಸಿ ನಿನಗೆ ಇದೇ ಕಣೆ, ನಿನಗೆ ಇದೇ ಕಣೆ ಅಂತ ಇದು ಟಾರ್ಚರ್ ಮಾಡ್ತಾರೆ ಸ ಮಾಡ್ತಾ ಇದ್ದಾರಕ್ಕ. ನನಗೆ ಬದುಕು ಕೊಡ್ತಾ ಇಲ್ಲ, ನನಗೆ ನೆಮ್ಮದಿ ಇಲ್ಲ, ನನಗೆ ಊಟ ಮಾಡೋಕ್ಕೂ ನೆಮ್ಮದಿ ಇಲ್ಲ, ನನಗೆ ತಿನ್ನೋಕ್ಕೂ ನೆಮ್ಮದಿ ಇಲ್ಲ, ನನಗೆ ಏನು ಮಾಡೋಕ್ಕೂ ಕೊಡ್ತಿಲ್ಲ, ನಾನು ಹೆಂಗೆ ಬದುಕಿರೋಣ ಅಷ್ಟು ಹೇಳು, ಅಷ್ಟು ಟಾರ್ಚರ್ ಕೊಡ್ತಿದ್ದಾರೆ ನನಗೆ.
ಕೂಲಂಕುಷವಾಗಿ ನಿಮ್ಮ ಹತ್ರ ಅವರು ಎಲ್ಲ ವಿಚಾರವನ್ನ ತಿಳಿಸಿದ್ದಾರೆ.
ಎಲ್ಲ ವಿಚಾರವನ್ನ ಹೇಳಿದಾಳೆ. ಈ ಫೋನಲ್ಲೂ ಹಗ್ಲೆಲ್ಲ ಅದೇ ಹೇಳ್ತಾರೆ, ನನಗೆ ಕಿರುಕುಳ ಕೊಟ್ಟಿದ್ದಾರೆ, ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಡೈಲಿ ನನಗೆ ಹಗ್ಲೆಲ್ಲ ಟಾರ್ಚರ್ ಕೊಟ್ಟಿದ್ದಾರೆ, ನಾನು ಹೆಂಗೆ ಬದುಕಲಿ, ಬರೇ ಕೈಗೆಲ್ಲ ತೋರಿಸಿ ಬೆಳ್ಳೆಲ್ಲ ಚುಟ್ಕಿ ಹೊಡೆದು ಹೊಡೆದು ಹೇಳ್ತಾರೆ, ನಾನು ಕಿತ್ಕೊಂತೀಯಾ ಕಿತ್ಕೊಂಡಂದ ಅಂತ ಹೇಳ್ತಾರೆ ನನಗೆ. ನಾನು ಹೆಂಗೆ ಮಾಡಲಿ, ನಂದೇನು ತಪ್ಪಿದೆ, ನಾನು ಹೆಂಗೆ ಬದುಕಲಿ, ನನಗೆ ಬದುಕಕ್ಕೆ ಬಿಡ್ತಾ ಇಲ್ಲ, ಯಾರೂ ನನಗೆ ಬದುಕಕ್ಕೆ ಬಿಡ್ತಾ ಇಲ್ಲ. ನಾನು ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ನಾನು ಬದುಕ್ತಾ ಇದ್ದೀನಿ, ಆದರೂ ನನಗೆ ಬದುಕಕ್ಕೆ ಬಿಡ್ತಾ ಇಲ್ಲ. ನಾನು ಅವ್ರ ಮನೆಗೆ ಹೋಗ್ತಿದ್ದೀನ ತಿನ್ನಕ್ಕೆ, ಏನಾರ ಕೇಳಕ್ಕೆ ಹೋಗ್ತಿದ್ದೀನ, ಬರೀ ಅಡಿಕೆ ತಗೊಳಕ್ ಅಷ್ಟೇ ತಾನೇ ನಾನು ಹೋಗಿದ್ದು, ಅಷ್ಟಿಗೆ ಇಷ್ಟು ಮಾಡ್ತಾರಲ್ಲ, ನನಗೆಲ್ಲರೂ ಹೊಡೆದಿದ್ದಾರೆ, ಎಲ್ಲ ಹೊಡೆದಿದ್ದಾರೆ, ನನಗೆ ತುಂಬ ಟಾರ್ಚರ್ ಆಗ್ತಿದೆ, ನಾನು ಬದುಕದೆ ನನಗೆ ವೇಸ್ಟ್ ಆಗಿದೆ, ನನಗೆ ತುಂಬ ಟಾರ್ಚರ್ ಮಾಡ್ತಿದ್ದಾರೆ ಅಂತ ನನಗೆ ಇದೇ ರೀತಿ ಹೇಳಿರೋದು. ನನಗೆ ಬದುಕು ಕೊಡ್ತಾ ಇಲ್ಲ, ನನಗೆ ಬದುಕಕ್ಕೆ ಕೊಡ್ತಾ ಇಲ್ಲ, ನನ್ನ ನೆಮ್ಮದಿ ಇಲ್ಲ, ನನಗೆ ಊಟ ಮಾಡೋಕ್ಕೂ ಸುಧಾ ಬಿಡ್ತಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ, ಬರೇ ಬೈಗುಳ, ಬಟ್ ಚುಟ್ಕಿ ಹೊಡೆದು ಹೊಡೆದು ನನಗೆ ಇದು ಮಾಡ್ತಾರೆ, ನಿನಗೆ ಇದೇ ಕಣೆ, ನೀನು ಮಾಡ್ತೀನಿ ಕಣೆ, ನಿನಗೆ ಮಲ್ಗ್ತೀನಿ ಕಣೆ ಅಂತ ಬರ್ತಾನಲ್ಲ ನಮ್ಮದು ಚಿಕ್ಕಪ್ಪ ನನ್ನ ಏನು ಸರ್, ನನ್ನ ತಂಗಿಗೆ ನ್ಯಾಯ ಬೇಕಷ್ಟೆ.
ಓಕೆ ಅಮ್ಮ, ನಿಮ್ಮ ಹೆಸರು?
ಸೀಮಾ.
ಸೀಮಾ ಅಂತೇಳಿ. ಓಕೆ ಅಮ್ಮ, thank you.
ಈ ಸಾವಿನ ಒಂದು ದೃಶ್ಯ ಕಂಡು ಬಹಳ ನೊಂದಿದ್ದಾನೆ. ಅದಾದ ನಂತರ ಇಲ್ಲಿ ಸಂಬಂಧಿಕರಾಗಿರ್ತಕ್ಕಂಥ ಅವ್ರ ಅಕ್ಕ ಅವರು ನಮ್ಮ ಜೊತೆಗಿದ್ದಾರೆ. ಅಕ್ಕ, ಈ ದುರ್ಘಟನೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ನೀವು?
ಅವಳಿಗೆ ಅನ್ಯಾಯ ಆಗಿದೆ ಸರ್, ನ್ಯಾಯ ತರಿಸ್ಕೊಡ್ಬೇಕು ಮಕ್ಕಳಿಗೆಲ್ಲ.
ಹ್ಮ್ ಹ್ಮ್
ಮಕ್ಕಳೇ ಇದ್ದಿದ್ದು ಅವ್ರಿಗೆ ಯಾರ ಗತಿ ಇವಾಗ ಸರ್? ಯಾರ ಗತಿ ಸರ್ ಮಕ್ಕಳಿಗೆ ಇವಾಗ?
ಈ ಘಟನೆ ಬಗ್ಗೆ ನಿಮ್ಮ ಹತ್ರ ಏನೋ ಸಂಪರ್ಕಿಸಿದ್ರ ಅವರು? ನಿಮ್ಗೇನೋ ತಿಳಿಸಿದ್ರ?
ಹ್ಞೂ ಸರ್, ನಾನೇ ಕಂಪ್ಲೇಂಟ್ ಕೊಡೋಕೆ ಬಾರಮ್ಮ, ಹಿಂಗೆಲ್ಲ ಹೊಡೆದಾರೆ ನನಗೆ, ನೀನು ಕಂಪ್ಲೇಂಟ್ ಕೊಡು, ಅದು ಅಲ್ಲೇ ಹತ್ರ ಇದೆಯಲ್ಲ ಪೊಲೀಸ್ ಸ್ಟೇಷನ್ನು, ಬಾ, ನನಗೆ ಹೊಡ್ ಹೊಡಿತಿದ್ದಾರೆ, ನನಗೆ ಸಾಯಿಸ್ತಿದ್ದಾರೆ ಇವರು, ನನಗೆ ಬಿಡ್ತಾ ಇಲ್ಲ, ಬದುಕಕ್ಕೆ ಬಿಡ್ತಾನೆ ಇಲ್ಲ ನನಗೆ ಇವರು.
ಹ್ಮ್ ಹ್ಮ್
ಒಂದಿನ ಮೇಲೆ ಒಂದಿನ ಹಿಂಸೆ ಮಾಡ್ತಾನೆ ಇದ್ದಾರೆ, ಸನ್ನೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ, ಕೈ ತೋರ್ಸ ಕೈ ಬೆಲ್ಟ್ ತೋರ್ಸಿ ನಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ನಿನ್ ನೀನು ಬರ್ತೇ ಇಲ್ಲ, ಮಾಡ್ತೀನಿ ಅಂತಾನೆ ಹೇಳ್ತಿದ್ಲು ಸರ್.
ಈಗ ತಾವು ಪೊಲೀಸ್ ಠಾಣೆಗೆ ಹೋಗಿದ್ರಲ್ಲ, ನಿಮ್ಮ ತಂಗಿ ಕರ್ಕೊಂಡು ಮೃತ ದುರ್ದೈವಿ ಶಬೀನಾ ಖಾನಮ್ಮನವರಿಗೆ ಪೊಲೀಸ್ ಠಾಣೆ ಕರ್ಕೊಂಡು ಹೋಗಿದ್ರಿ ನೀವು. ಅಲ್ಲಿ ಅಲ್ಲಿ ಪೊಲೀಸವ್ರು ಏನು ಸಮಜಾಯಿಸಿ ಕಳ್ಸಿದ್ರಮ್ಮ?
ಪೊಲೀಸ್ ಅವ್ರು ಅಂದ್ರೆ ನೀವು ದೊಡ್ಡವ್ರು ಬಂದಿರ ಕಣಮ್ಮ, ಫಸ್ಟ್ ಕೇಸ್ ಮಾಡ್ತೀನಿ ಅಂದ್ರೆ ಮಾಡಿಸ್ತೀವಿ ನಾವು, ಕೇಸ್ ಆಗುತ್ತೆ ನಿಮ್ಮ, ಮಾಡ್ರಿ ಕೇಸ್ ಅಂದ್ರು. ಅಂದ್ರೆ ಜೊತೆಗೆ ಬಂದಿದ್ರಲ್ಲ ಅವರು ಚಿಕ್ಕಪ್ಪ ಅಂದ್ರೆ ಅವರು ಅವ್ರ ಅಣ್ಣ ತಮ್ಮಿರು ಎಲ್ಲರೂ ಹೊಡೆದಿರೋರಲ್ಲ, ಅವ್ರ ಅಣ್ಣ ತಮ್ಮಿರು ಎಲ್ಲರೂ, ನಮ್ ಚಿಕ್ಕಪ್ಪಂದಿರವ್ರೆಲ್ಲರೂ. ಅದೇ ಇದು ಒಂದ್ಸರಿ ನೋಡಮ್ಮ, ಇನ್ನೊಂದ್ಸರಿ ಆದ್ರೆ ನಾವು ನೀ ನಿಲ್ತೀವಿ, ಮುಂದೆ ನಿಲ್ತೀವಿ, ಕೇಸ್ ಮಾಡೋಣಂತೆ ಅವಾಗ ಅಂತ ಆ, ಸಮಜಾಯಿಸಿ ಕರ್ಕೊ ಬಂದ್ವಿ. ಅವಾಗ ಒಪ್ಕೊಂಡು ಅವಳು ಇದ್ ಮಾಡ್ಕೊಂಡ್ಲು, ತೀರ್ಮಾನ ಮಾಡ್ಕೊಂಡು ಬಂದ್ಲು. ನಾಳೆ ದಿನ ಇದೇ ಆದ್ರೆ ನಾವು ಕೇಸ್ ಮಾಡ್ತೀವಿ, ಇವಾಗ ಜೀವ ಬೆದರಿಕೆ ಹಾಕಿದನಲ್ಲ ಅವನು, ಪೀಠ ಕೇಸ್ ಹಾಕ್ತೀನಿ ಅಂತ ಹಾಕಿ ನಾಳೆ ದಿನ ಏನಾದ್ರು ಆದ್ರೆ ಅವನೇ ಕಾರಣ ಅಂತಾನು ಹೇಳಿದ್ಲು ಸರ್.
ಅಲ್ಲಿ ಪೊಲೀಸ್ ಅಧಿಕಾರಿಗಳ ಮುಂದೆ ಅದನ್ನು ಹೇಳಿದ್ದಾರೆ, ಮೃತ ದುರ್ದೈವಿ ಶಬೀನಾ ಖಾನಮ್ ಹೇಳಿದ್ದಾರೆ, ಅದನ್ನು ಪೊಲೀಸರು ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಾ.
ಪೊಲೀಸರ ಮುಂದೆ ಹೇಳಿದ್ಲು ಸರ್, ಹೇಳಿದ್ಲು ಸರ್, ಹೇಳಿದ್ದಾರೆ ಸರ್, ಮಾಡ್ಕೊಂಡಿದ್ದಾರೆ. ಹ್ಞೂ ಸರ್,
ಅದಾದ ನಂತರ ಅಲ್ಲಿಂದ ಪೊಲೀಸರು ತಿಳುವಳಿಕೆ ಹೇಳಿ ಕಳಿಸಿದ ನಂತರನು ಹಲ್ಲೆ ಮಾಡಿದ್ದಾರೆ ಅಂತಕ್ಕಂಥದ್ದು ಆರೋಪ.
ಹ್ಞೂ ಹೌದು ಸರ್, ಹೌದು ಸರ್, ನಿಜಾನೇ ಸರ್.
ಆ ಹಲ್ಲೆ ಮಾಡಿದ ನಿಜಾನ? ಹ್ಮ್ ಯಾರು ಹಲ್ಲೆ ಮಾಡಿರೋದು?
ಅವರೇ ಸರ್, ನಾಲ್ಕು ಜನ, ರಹೀಮು, ಅವರ ಹೆಂಡತಿ, ಅವಳೆ ಅವ್ರ ಹೆಂಡತಿ, ಅವರ ಇವರು ಸೊಸೆ ಮತ್ತೆ ಅವ್ರ ಮಗ, ನಾಲ್ಕು ಜನ ಸೇರಿ ಹಲ್ಲೆ ಮಾಡಿದ್ದಾರೆ ಸರ್.
ಯಾರ್ಯಾರು? ಹ್ಮ್ ಹ್ಮ್ ಹ್ಮ್
ಟೈಫಾಯ್ಡ್ ಜ್ವರ ಬಂದಿತ್ತು ಹುಡುಗಿಗೆ, ಹುಡುಗಿಗೆ ಟೈಫಾಯ್ಡ್ ಜ್ವರ ಇತ್ತು ಸರ್, ಹೊಟ್ಟೆಗೆಲ್ಲ ಹೊಡೆದಿದ್ರು ಸರ್.
ಪೇಟ್ ಕುಮಾರ ಸಭೆ ಬರೋ
ನಿಮ್ಮ ಹೆಸರು?
ನನ್ನ ಹೆಸ್ರು ಸರ್ವರ್ ಖಾನ್.
ಸರ್ವರ್ ಖಾನ್ ಅಂತೇಳಿ.
ಸರ್ವರ್ ಖಾನ್,
ಯಾವ ಊರು ನಿಮ್ಮದು?
ಬಾವಿಕೆರೆ.
ಬಾವಿಕೆರೆ. ಏನಾಯಿತು ನಿನ್ನೆ ಮೊನ್ನೆ ಎಲ್ಲ?
ಮೊನ್ನೆ ಒಂದನೇ ತ ಮೂವತ್ತೊಂದರಲ್ಲಿ ನನ್ನ ಮಗಳು ಅಡಿಕೆ ತಗೊಳ್ಳೋಕೆ ಹೋಗಿದ್ಲು. ಅಡಿಕೆ ತಗೊಳ್ಳೋಕೆ ಹೋಗ್ಬೇಕಾದ್ರೆ ಅವಳು ಜನ ಹುಡುಗರು ಜಾಸ್ತಿ ಇದ್ದರು. ಹುಡುಗರು ಜಾಸ್ತಿ ಇರ್ಬೇಕಾದ್ರೆ ಅಡಿಕೆ ಕೇಳಿದರೆ, ಹುಡುಗರಿದ್ದಾಗಲೇ ಬರ್ತೀಯಲ್ಲ ನೀನು, ಹುಡುಗರು ಕಂಡು ಬರ್ತೀಯ ನೀನು, ಹುಡುಗರು ನೋಡ್ಕೊಂಡು ಬರ್ತೀಯ ನೀನು ಅಂತ ಮಾತಾಡಿದ್ರು. ಆ ಮಾ
ಯಾರು ಮ ಆಪಾದನೆ ಆ ಥರ ಮಾತಾಡಿರೋದು?
ಅಂಗಡಿ ಓನರು
ಅಂಗಡಿ ಓನರು.
ತಬಸ್ಸು ತಬಸ್ಸು.
ಅಂಗಡಿ ಓನರು ತಬಸ್ಸುಮ್ ಮಾತಾಡಿದ್ರು. ಮಾತಾಡಿದ ನಂತರ ಆಮೇಲೆ ಅದನ್ನು ರಿಪೀಟ್ ಮಾಡಿ ಅವಳು ಮತ್ತೆ ಈ ಥರ ಹೇಳ್ಬೇಡಮ್ಮ, ಹುಡುಗರು ಹುಡುಗರು ನನಗೆ ಅಷ್ಟಕ್ಕೊಂದು ಇಲ್ಲ ಇಷ್ಟ ಇಲ್ಲ ಅಂತೇಳಿ ಬಂದು ಮನೆಗೆ ಬಂದಳು. ನಮ್ಮ ಮನೆಗೆ ಬಂದು ನನಗೆ ಟೀ ಕೊಡ್ಬೇಕಾದ್ರೆ ಟೀ ಕೊಟ್ಟು ಅಪ್ಪ ಈ ಥರ ಹೇಳಿದ್ರು, ಯಾವ ಇದಕ್ಕೆ ಏನು ಕೇಳ್ತೀರಿ ಅಂತ. ಅಮ್ಮ ನಾನು ಬೆಳಗ್ಗೆ ಮಾತಾಡ್ತೀನಿ, ಸಮಾಧಾನವಾಗಿ ಜನ ಇರ್ತಾರೆ, ಮಾತಾಡಿದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂಥೇಳಿ ನಾನು ಮಾತಾಡೋಕೆ ಕೊಡಲಿಲ್ಲ ಅವಳಿಗೆ. ಆಯಿತು ಅಂತ ಸುಮ್ಮನಿದ್ಲು. ಆಮೇಲೆ ಅವಳಿಗೆ ತಡ್ಕೊಳಕ್ಕಾಗಲಿಲ್ಲ ಪರಿಸ್ಥಿತಿಲಿ ನಾ ಪರಿಸ್ಥಿತಿಲಿ. ಆಮೇಲೆ ಇವಳು ನನಗೆ ಟೀ ಕೊಟ್ಟು ಒಳ ಹೊರಗಡೆ ಹೋಗಿ ನಿಂತ್ಕೊಂಡಿದ್ಲು. ಬರ್ತಲೇ ಬಾರಮ್ಮ ಅಂತೇಳಿ ಬಂದೆ ಬಂದೆ ಅಂತೇಳಿ ಮತ್ತೆ ಹೋಗಿ ಅವ್ರ ದೊಡ್ಡಮ್ಮ ಚಿಕ್ಕಮ್ಮನ ಹತ್ರ ಹೋಗಿ ಅವ್ರ ಅತ್ತೆ ತವ ಹೋಗಿ ಹೇಳಿದಾಳೆ, ನೋಡತ್ತೆ ಚಿಕ್ಕಮ್ಮ ಈ ಥರ ಮಾತಾಡ್ತಾಳಲ್ಲ, ಇದು ತಪ್ಪಲ್ವಾ ಅಂತ ಕೇಳಿದ್ಕೆ ಅವಳು ಅಂಥವಳೆ ಬೇವರ್ಸಿ ಲೌಡಿ ಒಂಬತ್ತು ತಲೆ ಕೂದಲಿರದೆ ಹೊಡಿ ಅವಳಿಗೆ ಅಂತ. ಅಷ್ಟರಲ್ಲಿ ಇವಳು ಏನು ಮಾಡಿದ್ಲು, ಏನು ಬೇಡ ಅಂತ ಹೊರಗಡೆ ಬರ್ಬೇಕಾದ್ರೆ ತಮ್ಮ ಅಣ್ಣ ನಿಂತಿದ್ದ, ಅಣ್ಣನ ಅಣ್ಣನ ಹೆಂಡ್ತಿ ಮಗ ಅವ್ರ ಮಗ ನಿಂತಿದ್ದ.
ಅವನ ಮಗ
ಮಗ ನಿಂತಿರ್ಬೇಕಾದ್ರೆ ಏನಪ್ಪ ನೀನು ನನ್ನ ನನ್ನ ನಿನ್ನೆದುರುಗಡೆ ನೀ ಮಾತು ಹೇಳಿದ್ರೆ ನಾನು ಸಹಿಸೋಕ್ಕಾಗುತ್ತೇನೋ ಅಂತ ಹೇಳಿದ್ರೆ ಆಕೆ ಏನು ಮಾಡಿದ್ಲು, ಇನ್ನು ಏನು ಕಿಚ್ಚು ಮಾತಾಡ್ತಿದ್ದೆ ಬೇವರ್ಸಿ ಮುಂಡೆ ಅಂತೇಳಿ ಚಪ್ಪಲಿ ತಗೊಂಡು ಹೊಡೆದು ಬಿಸಾಕಿ ಹೊಡೆದ್ಲು. ಆವಾಗ ಇವರೆಲ್ಲ ಇದ್ದವರೆಲ್ಲ ಇವ್ರು ತಪ್ಪು ಒಪ್ಕೊಂಡಿದ್ದವರೆಲ್ಲ ಮತ್ತೆ ಇವರೇ ರಿವರ್ಸ್ ಆಗಿ ಅವಳಿಗೆ ರೋಡಿಗೆ ತಂದು ಇದು ಎಂಥದ್ದು ಲಾವ ಇದು ವೇಲ್ ಹಾಕ್ಕೊಂಡಿಲ್ಲ, ವೇಲ್ ಹಾಕಿ ಬಿಗಿದು ಹಿಡಿದುಕೊಂಡು ಕುತ್ತಿಗೆ ರೋಡಲ್ಲೆಲ್ಲ ಕೆಡಿ ಕೇಳ್ಕೊಂಡು ಪಬ್ಲಿಕ್ ನೋಡೋಂಗೆ ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ಹೊಡೆದ, ಬೀಳ್ಸಿ ಬೀಳಿಸಿ ಹೊಡೆದ.
ಹೊಡೆದಿದ್ದಾರೆ.
ನಾನು ಬಿಡ್ಸೋಕೆ ಹೋದ್ರು ನನಗೂ ಬಿಡಲಿಲ್ಲ. ಆದ ನಂತರ ಅಷ್ಟಕ್ಕೆ ನಾವು ಹನ್ನೊಂದು ಗಂಟೆ ಹನ್ನೊಂದು ಹತ್ತುವರೆಗೆ ಇಲ್ಲಿಂದ ಲಕ್ಕೊಳ್ಳಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ವು. ಕಂಪ್ಲೇಂಟ್ ಮಾಡಿದ ನಂತರ ಎಸ್ ಐನವರು ಇರಲಿಲ್ಲ, ಕಾನ್ಸ್ಟೇಬಲ್ ಇದ್ದು ಕಂಪ್ಲೇಂಟ್ ತೊಗೊಂಡ್ರು. ಕಂಪ್ಲೇಂಟ್ ತೊಗೊಂಡ ನಂತರ ನಾವು ಬೆಳಿಗ್ಗೆ ಬಂದಿದ್ದು ಬರೀ ಹೇಳ್ತೀವಿ ಅವರಿಗೆ, ನೀವು ಬಂದು ನಾವು ಬರೀ ಫೋನ್ ಮಾಡ್ತೀವಿ, ಬಂದಾಗ ನೀವು ಬರ್ರಿ ಅಂತ ಹೇಳಿದರು. ಆಯಿತು ಅಂತೇಳಿ ನಾವು ಬಂದುಬಿಟ್ಟು ಮನೆಗಿದ್ದು. ಮನೆಗಿದ್ದಿಗೆ ಮನೆ ಸಹ ಅವರು ಆವತ್ತು ಹನ್ನೆ ಒಂದು ಗಂಟೆ ಆದರೂ ಅವರು ಏನೂ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಪೊಲೀಸ್ನವರು ಬಂದರು ಅಂತ ಹೇಳಿಲ್ಲ, ಬರಲಿಲ್ಲ ಅಂತಲೂ ಹೇಳಿಲ್ಲ. ಆದ ನಂತರ ಇವನು ನಮ್ಮ ಇನ್ನೊಬ್ಬ ಅವ್ರ ತಂದೆ, ನಾವು ತಾವು ತಂದೆ ಅಂತ ನಾವು ಹುಡುಗನಿಗೆ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಬೇವರ್ಸಿ ಲೌಡಿ ಅಂತ ಕೆಟ್ಟ ಕೊಳಕ ಮಾತಾಡಿ ಮನೆ ನುಗ್ಗಿ ಗಂಡ ಹೆಂಡತಿ ಇಬ್ಬರು ಹೊಡೆದು ಮತ್ತೆ ಹೋಗಿ ಮತ್ತೆ ಕಂಪ್ಲೇಂಟ್ ಮಾಡಿ ಅವರಿಗೆ ಮತ್ತೆ ಅಲ್ಲಿ ಯಾರೋ
वो भी बोलो ಕೈ ಗಯಾ ಸಂದರ್ಭ
ಮತ್ತೆ ಹೋಗಿ ಒಳಗಡೆ ಹೋಗಿ ಹೊಡೆದ್ಬಿಟ್ಟು ಮತ್ತೆ ಹೋಗಿ ಇವರು ಅಷ್ಟರಲ್ಲಿ ಜನ ಸೇರಿಕೊಂಡು ಎಲ್ಲ ಬಿಡಿಸಿದ್ ಮಾಡಿ ಆ ನಂತರ
ಇದು ಅವ್ರ ಮೇಲೆ ಮತ್ತೆ ಮತ್ತೆ ಅದನ್ನ ಹಲ್ಲೆ ಮಾಡ್ತಾನೆ ಇದ್ದಾರೆ.
ಮತ್ತೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಕೆಳಕ ಕೆಟ್ಟ ಕೊಳಕ ಮಾತಾಡಿ, ನಮ್ಮ ಮಕ್ಕಳು ಯಾವತ್ತೂ ಕೆಟ್ಟ ಕೊಳಕ ಮಾತಾಡಿ ಕೇಳೋದು ಕೇಳಿದವರಲ್ಲ ಅಂಥದ್ರಲ್ಲಿ ಮರ್ಯಾದೆ ಪ್ರಶ್ನೆ ಅಂತೇಳಿ ನಾನು ಎಷ್ಟೇ ಸಹಿಸ್ಕೊಂಡಿದ್ದೆ.
ಮತ್ತೆ ಮತ್ತೆ ಹಲ್ಲೆ ಮಾಡ್ತಾನೆ ಇದ್ದಾರೆ.
ನಾನು ದೂರ ಇದ್ದೆ, ನಾನು ಬೇರೆ ಕಡೆ ಹೋಗಿದ್ದೆ, ನಾನು ಇರಲಿಲ್ಲ ಮನೇಲಿ. ನಂತರ ಬಂದು ಈ ಥರ ಮಾಡಿ ಜಗಳ ಮಾಡಿ ಅವ್ರನ್ನ ಟಾರ್ಚರ್ ಕೊಟ್ಟು ಈ ಥರ ಮಾಡಿದ್ದಾರೆ.
ಏನಾಗಿದೆ?
ಏನಾಗಿದೆ ಅಂತ ಹೇಳಿದ್ರೆ ಸತ್ತೋಗಿದೆ ಮಗು. ಏನು ಮಾಡೋದು, ಸತ್ತರು ಶಬೀನಾ ಖಾನಮ್ ಅಂತೇಳಿ.
ಅವ್ರ ಹೆಸರು, ಸತ್ತೋಗಿರೋರ ಹೆಸರು? ಶಬೀನಾ.
ಅವ್ರಿಗೆ ಏನಾದ್ರು ಮಕ್ಳಿದಾರಾ?
ಮಕ್ಕಳು ಒಂದು ಮಗು, ಸಣ್ಣ ಮಗು ಐದು ನಾಲ್ಕು ವರ್ಷದ್ದೊಂದಿದೆ, ಎಂಟು ವರ್ಷದ್ದೊಂದಿದೆ.
ಕ್ಯಾಮ್ರಾ ಇದೆ ಒಂದು.
ಹ್ಮ್ ಹ್ಮ್
ಆ ಕ್ಯಾಮ್ರಾದಲ್ಲಿ ನನ್ನ ತಂಗಿ ಮನೆ ಮತ್ತೆ ರೋಡು ಎಲ್ಲ ಕ್ಯಾಚ್ ಆಗುತ್ತೆ.
ಕ್ಯಾಚ್ ಆಗುತ್ತಾ?
ಕ್ಯಾಚ್.
ಅದು ಎಷ್ಟನೇ ತಾರೀಕು ಆಗಿರೋದು ಅದು?
ಅದು ಮೂವತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ಎಲ್ಲ ಆಗಿರೋದು.
ಹ್ಮ್ ನೈಟ್ ಆಗಿರೋದು.
ಹತ್ತುವರೆ
ಆ ಪೊಲೀಸ್ ಠಾಣೆಗೆ ಹೋಗಿ ಬಂದ ನಂತರ ಮತ್ತೆ
ಇಲ್ಲ ಇಲ್ಲ, ಇದು ಅಡ್ಕೆ ಊಟ ಮಾಡಿ ಆದ್ಮೇಲೆ ಅವಳಿಗೆ ಅಡ್ಕೆ ತಿನ್ನೋ ಅಭ್ಯಾಸ ಇದೆ. ಅವಳು ಅಡ್ಕೆ ಅಡ್ಕೆ ಪಟ್ನ ತಗೊಂಬರೋಣ ಅಂತ ನಮ್ಮ ಅಪ್ಪಂಗೆ ಹೇಳಿದ್ರೆ ತಗೊಂಬಾರಪ್ಪ ಅಂತ. ಅವ್ರು ನಿದ್ದೆಗಳಲ್ಲಿ ನಾನು ಹೋಗಲ್ಲಮ್ಮ, ನಮ್ಮ ಮಕ್ಳು ನಿದ್ದೆ ಮಾಡಿದಾಗ ಅವರು ಹೋಗಲ್ಲ ಅಂತ ಹೇಳಿದ್ರು. ಸರಿ ಆಯ್ತಂತ ಇವಳು ಹೋಗಿದ್ದಾಳೆ. ಅಲ್ಲಿ ಕುಡುಕರು ಮತ್ತು ಜಮಾತ್ ಅದ ಜನಗಳು ತುಂಬಾ ಜನ ಇದ್ರಲ್ಲಿ. ಅಲ್ಲಿ ಹೋದಾಗ ಇದೆಲ್ಲ ನಡೆದ ಮಾತಿಗೆ ಮಾತಿಗೆ ಬೆಳೆದ್ಬಿಟ್ಟು ಇಬ್ರು ಹೆಂಗಸ್ರು ಮಾತಲ್ಲಿ ಗಂಡಸ್ರು ಬಂದು ಇವಳಿಗೆ ಜೋಡೆ ಇಟ್ಕೊಂಡು ಎಳ್ದಾಡಿ ನಾಯಿ ಹೊಡೆದಂಗ್ ಹೊಡೆದಿದ್ದಾರೆ.
ಮಾರನೇ ದಿವಸ ಹೊಡೆದಿರೋದು.
ಅದೆಲ್ಲ ಕ್ಯಾಚ್ ಆಗಿರುತ್ತೆ ಕ್ಯಾಮ್ರಾದಲ್ಲಿ. ನಾನು ಇಷ್ಟ ಹೇಳಕ್ ನಾನು ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಸರ್. ನನ್ನ ತಂಗಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಅವಳಿಗೆ ನ್ಯಾಯ ದೊರಕಿಸ್ಬೇಕು. ಎಲ್ಲಕ್ಕಿಂತ ದೊಡ್ಡದಾಗಿ ಆ ಚಿಕ್ಕ ಮಕ್ಳಿಗೆ ನ್ಯಾಯ ಬೇಕು ಸರ್.
ಈಗ ತಮಗೆ ಫೋನ್ ಮಾಡಿ ಕ ತನ್ನ ನಡೆದಿರ್ತಕ್ಕಂಥ ಘಟನೆಗಳನ್ನು ಫೋನಲ್ಲಿ ಹೇಳ್ಕೊಂಡಿದ್ದಾಳೆ. ಅದಕ್ಕೆ ಸಂಬಂಧಪಟ್ಟ ವಾಯ್ಸ್ ವಿಡಿಯೋ ವಾಯ್ಸ್ ಕಾಲು ಇದೆ, ಅದನ್ನು ಪೊಲೀಸರಿಗೆ ನೀಡಿದ್ದೀನಿ ಅಂತೇಳಿ ಏನು ಹೇಳ್ಬೋದು ಸರ್? ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತೀರಾ ಅದ್ರ ಬಗ್ಗೆ?
ಅವಳು ಹೇಳಿ ಈಗ ಹೇಳಿರೋದು ಎಲ್ಲ ಪಿನ್ ಟು ಪಿನ್ ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಸರ್.
ಹ್ಞೂ
ಅವಳು ಏನೇನು ಮಾಡಿದ್ಲು, ಏನು ಏನು ಹೋಗಿ ಸ್ಟಾರ್ಟಿಂಗ್ ಮಾತಾಡಿದ್ಲು, ಎಂಡ್ವರೆಗೂ ನನ್ನ ಹತ್ರ ರೆಕಾರ್ಡಿಂಗ್ ಇದೆ.
ಹ್ಞೂ
ಎಲ್ಲ ನನ್ನ ಹತ್ರ ಹೇಳ್ಕೊಂಡಿದ್ದಾಳೆ.
ಈ ರೆಕಾರ್ಡಿಂಗ್ ಪೊಲೀಸ್ ಕಳ್ಸಿದ್ದಾರೆ.
ನಾನು ಅದೇ ರೆಕಾರ್ಡಿಂಗ್ ಪೊಲೀಸರಿಗೆ ಕೊಟ್ಟಿದ್ದೆ.
ಓಕೆ ಓಕೆ ಈಗ ತಮ್ಮ ಆಗ್ರಹ ಏನಪ್ಪ ಅಂದರೆ ನನ್ನ ತಂಗಿ ನನ್ನ ತಂಗಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ಮಕ್ಳಿಗೆ ನ್ಯಾಯ ಸಿಗಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ.
ನನ್ನ ತಂಗಿಗೆ ಶವ ಸಂಸ್ಕಾರ ಮಾಡೋಕೆ ಮುಂಚೆ ಅರೆಸ್ಟ್ ಆಗ್ಬೇಕು. ತಮ್ಮಲ್ಲಿ ವಿನಂತಿ, ತುಂಬಾ ನಂಬಿದ್ದೀನಿ, ಪ್ಲೀಸ್ ಸಹಾಯ ಮಾಡ್ರಿ.
Arakshaka vani News.
Arakshaka vani News ಹೇಳ್ತಿದ್ದೀನಿ, ಸಹಾಯ ಮಾಡಿ. ನೀನ್ ತುಂಬಾ ದಮ್ಮಯ್ಯ ಅಂತೀನಿ. ಒಂದ್ ಹೆಣ್ಮಗ್ಳಿಗೆ ಅನ್ಯಾಯ ಆಗಿದೆ, ಅವಳಿಗೆ ನ್ಯಾಯ ದೊರಕೊಡಿ. ಆ ಮಕ್ಳ ಮಗ ನೋಡಿ, ಎಲ್ಲರೂ ಒಂದ್ ಮನುಷ್ಯ, ಎಲ್ಲರಿಗೂ ಒಂದ್ ಜೀವ ಇರುತ್ತೆ. ಜೀವ ಹೋದ್ರೆ ಯಾವತ್ತೂ ಬರಲ್ಲ. ಆ ಜೀವಕ್ಕಾದ್ರೂ ನ್ಯಾಯಕ್ಕಾದ್ರೂ ಓಡಾಡಿ ಧ್ವನಿ ಎತ್ರಿ. ನಿನ್ ದಮ್ಮಯ್ಯ ಅಂತೀನಿ.
ಆಗಿತ್ತು ಸರ್. ಅವಳು ಅವಳಿಗೆ ನ್ಯಾಯ ಸಿಗ್ಬೇಕು ಸರ್, ಈ ಮಕ್ಳಿಗೆ ನ್ಯಾಯ ಸಿಗ್ಬೇಕು ಸರ್. ಹಿಂಗ್ ಬೆದರ್ಸಿ ಹಿಂಗ್ ಮಾಡಿದ್ರಲ್ಲ ಸರ್, ಶಿಕ್ಷೆ ಆಗ್ಲೇಬೇಕು ಸರ್. ಊರ್ ಬಿಟ್ಟು ಹೋಗಿದ್ದಾನೆ ಸರ್, ಮನೆ ಬಾಗ್ಲಾಕ್ ಬೀಗ ಹಾಕೊಂಡು ಹೋಗಿದ್ದಾನೆ ಸರ್. ಯಾರೋ ಸರ್ ಕೇಳೋರು? ಯಾರು ಸರ್ ನಮ್ಮ ಹಾಕ್ತಾರ? ಅವ್ರಿಗೆ ಯಾರು ನ್ಯಾಯ ಬೇಕು ಸರ್ ನಮಗೆ?
ಜೈಲ್
ಆ ಜೈಲ್ ಶಿಕ್ಷೆ ಆಗ್ಬೇಕು ಸರ್, ಆಗ್ಬೇಕು ಅವ್ರಿಗೆ ಎಲ್ ಶಿಕ್ಷೆ ಆಗ್ಬೇಕು ಸರ್.
ಗಲ್ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ.
ಒಂದು ಇದು ರೇಪ್ ಮಾಡ್ತೀನಿ ಹಿಂಗ್ ಹಾಕೊಂಡು ಮಧ್ಯೆ ರೋಡ್ ಇಲ್ಲ ಅಂತ ಹೇಳಿದ್ದಕ್ಕೆ ಅ- ಅದೇ ಅವಮಾನದಿಂದ ಸತ್ತೋಗಿರೋದು ಸರ್. ಅದೇ ಅವಮಾನ.
ಮಾಡಕ್ಕೆ ಹೋಗಿದ್ದಾನೆ, ಮಾಡಕ್ಕೆ ಹೋಗಿದ್ದಾನೆ.
ಹೊಡೆದು ಸಾಯಿಸಿರೋದಕ್ಕೆ ಹೋಗ್ಬಲ್ ಮಗ,
ಆ
ಮನೆ ನುಗ್ಗಿ ಅಪ್ಪ ಅಮ್ಮ.
ಹೊಡೆದು ಸಾಯಿಸಿರೋದಕ್ಕೆ ಹೋಗ್ಬಲ್.
ಮನೆ ನುಗ್ಗಿ ವರ್ದಿ ಸಾಯಿಸೋ ಪ್ರಯತ್ನ ಮಾಡಿದ್ದಾನೆ ಸರ್ ಅವನು. ಹಾ, ವರ್ದಿ ಸಾಯಿಸಿರೋದು ಅರ್ಧ ಬರ್ಧ ಜೀವ ತೆಗಿಬಿಡ್ತೀನಿ ನಿಂಗೆ ನೀನು ರಕ್ತ ರಕ್ತ.